Hi guys, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಸ್ಯಾಟರ್ಡೆ, ಆಗಸ್ಟು ಮೂವತ್ತನೇ ತಾರೀಕು. ಇವತ್ತು ಕೂಡ ಸ್ಕೂಲಿಗೆ ರಜೆ. ಅಂದರೆ ನಿನ್ನೆ ಸ್ಕೂಲಿದ್ದು ಮೆಸೇಜ್ ಬಂದಿತ್ತು, ಇವತ್ತು ಫುಲ್ ಡೇ ಕ್ಲಾಸ್ ಇದೆ ಅಂತೇಳಿ. ಮತ್ತು ಬೆಳಿಗ್ಗೆ ಆಗುವಾಗ ಡಿ ಸಿ ರಜೆ ಕೊಟ್ಟಿದ್ದಾರೆ, ಮತ್ತು ಹಾಲಿಡೇ ಅಂತೇಳಿ ಬಂತು. ಹಾಗೆ ಇವತ್ತಷ್ಟೊಂದು ಮಳೆ ಇಲ್ಲ, ಬೆಳಿಗ್ಗೆ ನಿಂತ ಮಳೆ ಈಗ ಸ್ಟಾರ್ಟ್ ಆಗಲಿಲ್ಲ, ಇನ್ನು ಮೋಡ ಇದೆ ಫುಲ್ಲು. ನಾಲ್ಕು ಮೂ ಕಂಟಿನ್ಯೂ ಆಗಿ ನಾಲ್ಕು ದಿವಸ ರಜೆ ಆಯಿತು ವೆನಸ್ಡೇಯಿಂದ. ಈ ವಾರದಲ್ಲಿ ಎರಡೇ ಎರಡು ಕ್ಲಾಸ್ ಇದ್ದದ್ದು, ಟೂ ಡೇಸ್ ಮಾತ್ರ ಇದ್ದದ್ದು, ಮಂಡೇ ಮತ್ತು ಟ್ಯೂಸ್ಡೇ. ಮತ್ತು ವೆನಸ್ಡೇಯಿಂದ ರಜೆ ಸ್ಟಾರ್ಟ್ ಆದದ್ದು, ಇವತ್ತು ತನಕ ರಜೆನೇ. ಚೆನ್ನಾಗಿ ಬಿಸಿಲು ಬರ್ತಾ ಇದೆ ಗೈಸ್. ರಜೆ ಕೊಟ್ಟದ್ದು ಸುಮ್ಮನೆ ವೇಸ್ಟ್ ಅಂತ ಅನಿಸ್ತಾ ಇದೆ ಇವತ್ತು. ಅಷ್ಟೊಂದು ಬೆಳಗ್ಗಿನ ಮಳೆಯನ್ನು ಬರಲಿಲ್ಲ. ಈ ವಾರದಲ್ಲಿ ಐದು ರಜೆ ಆಯಿತು. ಇನ್ನು ಲೆಸನ್ ಎಲ್ಲ ಆಗಬೇಕು, ಇನ್ನು ಎಕ್ಸಾಮ್ ಹತ್ತಿರ ಬಂತು. ಹೇಳಿ ಏನು ಪ್ರಯೋಜನ ಇಲ್ಲ ಈ ಮಳೆಯಿಂದ. ನಮ್ಮ ಮನೆಯ ಕೆಲಸ ಕೂಡ ಹಾಗೆ, ಟೈಲ್ಸ್ ಎಲ್ಲ ಹಾಕಲಿಕ್ಕೆ ಹೊಯ್ಗೆ ಬಂದಾಗಬೇಕು. ಹೊಯ್ಗೆ ಬರಲಿಕ್ಕೆ ರೋಡು ಒಣಗ್ತಾ ಬಂದಿತ್ತು, ಇನ್ನೇನು ತರುವಂಥಷ್ಟರಲ್ಲಿ ಸ್ಟಾರ್ಟ್ ಆಯಿತು ರಿಟರ್ನ್ ಮಳೆ. ಅದು ಇದ್ದ ರೋಡು ಕೂಡ ಗಲೀಜಾಗಿ ಹೋಗಿದೆ. ಇಲ್ಲಿ ಏನೋ ಮೀನು ಹಿಡಿತ ಹಿಡೀತಾ ಇದ್ದಾರೆ, ನೋಡುವ ಏನು ಮಾಡ್ತಾ ಇದ್ದಾರೆ ಅಂತೇಳಿ. ತುಂಬ ಮಂದಿ ಇದ್ದಾರೆ, ಮಕ್ಕಳು, ದೊಡ್ಡವರೆಲ್ಲ, ಅಂಕಲ್ ಕೂಡ ಇದ್ದಾರೆ. ನಾಯಿ ನೋಡಿ, ಚಿಕ್ಕ ಚಿಕ್ಕ ಮೀನುಗಳು, ಚಿ ಮೀನಿನ ಮರಿಗಳು ನೋಡಿ, ಅದು ನೀರಲ್ಲಿದೆ. ತುಂಬ ಕೋಲ್ಡ್ ಇದೆ ನೀರು ಕೂಡ. ಸ್ವಲ್ಪ ಕೆಳಗೆ ಇಳಿಯಿತು ಇವಾಗ ನೋಡಿ, ಇದಕ್ಕಿಂತ ಮೇಲೆ ಇತ್ತು. ಇವತ್ತು ನೀರು ಸ್ವಲ್ಪ ಕೆಳಗಡೆ ಇಳಿದಿದೆ, ಮತ್ತು ಅಷ್ಟೊಂದು ಕೆಂಪು ಇಲ್ಲ. ನಿಮಗೆ ಅದು ವಿಡಿಯೋದಲ್ಲಿ ಕಾಣ್ತಾ ಇರ್ಬೋದು ಕೆಂಪಾಗಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ. ಸ್ವಲ್ಪ ಕೆಳಗೆ ಹೋಗಿದೆ, ತುಂಬ ಕೆಳಗೆ ಹೋಗಲಿಲ್ಲ. ನಮ್ಮ ಮುಂದೆ ಎಲ್ಲ ಕೆಳಗೆ ಹೋಗಿದೆ, ನದಿ ನದಿಯ ಒಳಗಡೆ ಇದೆ. ಗದ್ದೆಗೆಲ್ಲ ಬಿದ್ದಿತ್ತಲ್ವ ನಿನ್ನೆ, ಹಾಗೆ ನೋಡಿ ಬಿಸಿಲು ಬಂದಿದೆ. ಇವತ್ತಿನ ರಜೆ ಕೂಡ ವೇಸ್ಟ್ ಅಂತ ಅನಿಸ್ತದೆ. ಮನೆಯಲ್ಲಿದ್ದರೂ ಕೂಡ ಏನು ಇವರನ್ನು ನೋಡಿಕೊಂಡೇ ಆಗಬೇಕು. ನಮ್ಮ ಬಿಲ್ಲ ನೋಡಿ ಮೀನಿಗೆ ಕಾಯ್ತಾ ಇದ್ದಾಳೆ. ಇನ್ನು ಇಲ್ಲಿಂದ ಕಟ್ ಮಾಡುವ ತನಕ ಹೋಗುದಿಲ್ಲ ಅಲ್ವಾ? ಅದೆಷ್ಟು ಹೊತ್ತಾದರೂ ಸರಿ.
ಇವತ್ತು ಮಾರ್ಕೆಟ್ ತನಕ ಹೋಗಿ ಬರಲಿಕ್ಕಿದೆ, ಕೈಕಂಬಕ್ಕೆ. ಸ್ವಲ್ಪ ಐಟಮ್ ತರಲಿಕ್ಕಿತ್ತು, ಹಾಗೆ ಹಾಗಾಗಿ ಹೋಗಿ ಬರುವ ಅಂತ ನಿನ್ನೆ ಹೊರಟಿದ್ವಿ. ನಿನ್ನೆ ಕೈಕಂಬಕ್ಕೆ ಹೋಗಲಿಕ್ಕೆ ಆಗಲಿಲ್ಲ, ಜೋರು ಮಳೆ ಇತ್ತು ಮಧ್ಯಾಹ್ನ ನಂತರ. ಹಾಗಾಗಿ ಇವತ್ತು ಬೆಳಿಗ್ಗೆನೇ ಹೋಗಬೇಕು, ಮಧ್ಯಾಹ್ನದ ಒಳಗೆ ಹೋಗಿ ಬರುವ ಅಂತೇಳಿ ಎಣಿಸಿದ್ದೇನೆ. ಮತ್ತು ನೋಡಬೇಕು ಏನಾಗ್ತದೆ ಅಂತೇಳಿ. ಮಧ್ಯಾಹ್ನ ನಂತರ ಮತ್ತೆ ಆಗೋದಿಲ್ಲ, ಮಳೆ ಸುರಿ ಮಳೆ ಸ್ಟಾರ್ಟ್ ಆಗ್ತದೆ. ಇವತ್ತು ಮೋಡ ಇದ್ದರೆ ಕೂಡ ಚೆನ್ನಾಗಿ ಗಾಳಿ ಇದೆ, ಹಾಗಾಗಿ ಮೋಡ ಎಲ್ಲ ಹೋಗ್ತದೆ. ಮೊನ್ನೆ ಕೂಡ ಹಾಗೆ ಗಾಳಿ ಇರ್ತಿದ್ರೆ ಮಳೆ ಇರ್ತಾ ಇರಲಿಲ್ಲ ಏನೋ. ಕಂಟಿನ್ಯೂಸ್ ಆಗಿ ಮೊನ್ನೆಯಿಂದ ಬಂತಲ್ಲ, ಮಂಗಳವಾರ ಸ್ಟಾರ್ಟ್ ಆದ ಮಳೆ ನಿನ್ನೆ ತನಕ ಇತ್ತು, ಫೋರ್ ಡೇಸ್ ಕಂಟಿನ್ಯೂ ಆಗಿ. ಇವತ್ತಿನಿಂದ ಆದರೂ ಬಿಸಿಲು ಬೀಳಲಿ, ಯಾಕೆಂದರೆ ಇನ್ನು ಅಣ್ಣನ ಮಗುವಿನ ಫಂಕ್ಷನ್ ಎಲ್ಲ ಉಂಟು, ಎಲ್ಲ ಹೋಗಿ ಬರಲಿಕ್ಕೆಲ್ಲ ಕಷ್ಟ ಆಗ್ತದೆ. ಹಾಗಾಗಿ ಚೆನ್ನಾಗಿ ಬಿಸಿಲು ಬೀಳಲಿ ಇನ್ನು. ಇದು ನೋಡಿ ನಮಗೆ ಇವತ್ತು ಡಿಸ್ಕೋ ಮೀನು ಪದಾರ್ಥ. ಅದರಲ್ಲಿ ಒಂದು ಬಂಗುಡೆ ಮಿಕ್ಸ್ ಕೊಟ್ಟಿದ್ದಾರೆ ನೋಡಿ. ನಾಲ್ಕು ಉಂಟು, ಒಂದು ಎರಡು ದೊಡ್ಡದಿದೆ ಡಿಸ್ಕೋ ಮೀನು, ಒಂದು ಎರಡು ಚಿಕ್ಕದು. ಮಸಾಲೆ ಎಲ್ಲ ಕಡ್ದಾಯಿತು. ಈ ಮೀನು ಫ್ರೈ ಮಾಡಲಿಕ್ಕೆ ನಿನ್ನೆ ಕಟ್ ಮಾಡಿ ಇಟ್ಟಿದ್ದರು. ಇಲ್ಲಿ ಇದು ಕಟ್ ಮಾಡಿ ಇಟ್ಟಿದ್ದೇನೆ ಡಿಸ್ಕೋ ಮೀನು. ಈಗ ನನಗೊಂದು ಆಲ್ಬಮ್ ನೋಡಲಿಕ್ಕೆ ಉಂಟು, ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ಆಲ್ಬಮ್ ಅಂದರೆ ಅವರು ರ್ಯಾಕಿಗೆ ಅಂದರೆ ಶೀಟ್ ಹಾಕ್ತಾರಲ್ಲ, ಯಾವ ಶೀಟ್ ಆಗ್ಬೋದು, ಯಾವ ಕಲ್ಲರಿದ್ದು ಆಗ್ಬೋದು ಅಂತೇಳಿ ಅವರು ಒಂದು ದೊಡ್ಡ ಆಲ್ಬಮ್ಮೇ ತಗೊಂಡು ಬಂದಿದ್ದಾರೆ, ಮದುವೆ ಆಲ್ಬಮ್ ಥರ. ಇಷ್ಟು ದಪ್ಪದಲ್ಲಿ ದೊಡ್ಡದಿದೆ, ಅದು ನಿಮಗೆ ತೋರಿಸ್ತೇನೆ ನಾನು. ಅದರಲ್ಲಿ ಯಾವ ಕಲರ್ ಬೇಕು ಆ ರೀತಿ ಕಲರ್ ಸೆಲೆಕ್ಟ್ ಮಾಡಿ ಅಂತ ಹೇಳಿದರು. ಹಾಗೆ ಎಲ್ಲ ಕನ್ಫ್ಯೂಸ್, ಯಾವ ಕಲರ್ ಯಾವ ಕಲರ್ ಅಂತ. ಒಂದೊಂದು ಕಲರ್ ನೋಡುವಾಗ ಒಂದೊಂದು ಒಂದೊಂದು ಕಲರ್ ಇದು ಒಂದೊಂದು ರೇಟಲ್ಲಿ ಇದೆ. ಕೆಲವೊಂದು ಶೈನಿಂಗಲ್ಲಿ ಉಂಟು, ಕೆಲವೊಂದು ನೈಸ್ ಇದರ ಥರ ಉಂಟು, ಮತ್ತೊಂದು ಕೆಲವೊಂದು ರಫ್ ಇದೆ, ಕೆಲವೊಂದು ನಾರ್ಮಲ್ ಇದೆ. ಹಾಗಾಗಿ ಯಾವುದು ಅಂತ ಕನ್ಫ್ಯೂಸ್. ನಾರ್ಮಲದೇ ಹಾಕೋದು ಒಳ್ಳೆಯದು, ಯಾಕೆ ಅಂತ ಹೇಳಿದರೆ ಅದು ಶೈನಿಂಗಿಂದ ಎಲ್ಲ ಹೇಳಿದರೆ ಎಷ್ಟಂದರೆ ಅಷ್ಟೇ. ನಾನು ನಿಮಗೆ ತೋರಿಸ್ತೇನೆ, ಸೆಲೆಕ್ಟ್ ಆಗಲಿಲ್ಲ ಕಲರ್ ಏನೋ. ಒಬ್ಬರಿಗೆ ಇಷ್ಟ ಆದರೆ ಒಬ್ಬರಿಗೆ ಇಷ್ಟ ಆಗೋದಿಲ್ಲ ಆ ರೀತಿ. ನೋಡುವ ಯಾವ ಕಲರ್ ಚಾಯ್ಸ್ ಮಾಡೋದಂತೇಳಿ ನಿಮಗೆ ತೋರಿಸ್ತೇನೆ. ಆಲ್ಬಮ್ ಈಗ ನೋಡಲಿಕ್ಕೆ ಹೋಗ್ತೇನೆ ನಾನು. ನನ್ನ ಕೆಲಸ ಎಲ್ಲ ಆಯಿತು, ಈಗ ಅವರು ಆಗಲೇ ಕರೆದಿದ್ರು, ಹಾಗೆ ನಿಮಗೆ ಕೂಡ ಶೇರ್ ಮಾಡುವ ಅಂತೇಳಿ ನಾನು ಇಷ್ಟೊತ್ತು ವೆಯ್ಟ್ ಮಾಡಿದ್ದು. ಬನ್ನಿ ನಿಮಗೂ ತೋರಿಸ್ತೇನೆ, ಹೋಗುವ ಈಗ.
ಇದು ನೋಡಿ ಆಲ್ಬಮು. ಆಲ್ಬಮ್ ಅಂದರೆ ಬೇಕಾದ ಕಲ್ಲರ್ಸ್, ಯಾವ ರೀತಿ ಶೈನಿಂಗ್ ಬೇಕಾದರೆ ಶೈನಿಂಗ್, ಶೇಡ್ ಬೇಕಾದರೆ ಶೇಡ್, ಯಾವ ರೀತಿ ಬೇಕು ರ್ಯಾಕಿಗೆ ಹಾಕುವಂಥದ್ದು ಅದೆಲ್ಲ ಇದರಲ್ಲಿ ಇದೆ. ದೊಡ್ಡದಿದೆ ಆಲ್ಬಮ್ ಮಾತ್ರ.
ನೋಡಿ, ಕಲರ್ ಕಲರದ್ದು ಇದೆ, ಲೈಟ್ ಡಾರ್ಕ್, ಅದರಲ್ಲಿ ಶೈನಿಂಗ್. ಇದೆಲ್ಲ ಕಬಾಟ್ ಇದ್ದೆಲ್ಲ, ಅಂದರೆ ಉದ್ದ ಕಬಾಟ್, ಮತ್ತು ರ್ಯಾಕ್ ಇದ್ದೆಲ್ಲ ಬೇರೆ ಇದೆ. ಇದೆಲ್ಲ ನೋಡಿ ಈ ರೀತಿ ತುಂಬ ಇದೆ, ಎಲ್ಲ ತೋರಿಸುವುದಿಲ್ಲ ನಾನು, ತೋರಿಸ್ಕೋದ್ರೆ ತುಂಬ ಹೊತ್ತು ಬೇಕಾಗ್ತದೆ. ಇದೆಲ್ಲ ನೋಡಿ ಒಳ್ಳೆ ತುಂಬ ನೈಸಾಗಿ ಉಂಟು. ಇದೆಲ್ಲ ಇದರಲ್ಲೆಲ್ಲ ಕಲರ್ ಉಂಟು, ಬೇಕಾದ ಕಲರ್ ಚಾಯ್ಸ್ ಮಾಡ್ಬೋದು. ಈ ಥರದಲ್ಲಿ ನೋಡಿ ತುಂಬ ತುಂಬ ವೆರೈಟಿ ವೆರೈಟಿಯಲ್ಲಿ ಇದೆ ಕಲರ್. ಆದರೆ ನಮಗೆ ಯಾವುದು ಸೂಟ್ ಆಗ್ತದೆ ನೋಡಿ, ನಾವು ಕೊಡುವ ಪೇಂಟ್ ಆಗಲಿ ಅದಕ್ಕೆ ಮ್ಯಾಚಾಗಿ ಅವರು ಹೇಳಿದರು, ಅದಕ್ಕೆ ಮ್ಯಾಚಾಗಿ ಹಾಕುವ ಅಂತೇಳಿ. ಇವಾಗೆಲ್ಲ ಹಾಗೆ ಹಾಕೋದು. ಮತ್ತು ಅದು ಪೇಂಟಿಗೆ ಅದರ ಕಲ್ಲರಿಗೂ ಕಾಂಬಿನೇಷನ್ ಆಗಬೇಕಂತೆ. ನೋಡಿ ತುಂಬ ಚೆನ್ನಾಗಿದೆ. ನೋಡಿ ಯಾವ ರೀತಿ ನಾವು ಇದರಲ್ಲೇ ಕಲ್ಲರ್ ಚ ಸೆಲೆಕ್ಟ್ ಮಾಡ್ತಾ ಇದ್ದೇವೆ. ಯಾವ ಕಲ್ಲರ್ ಅಂತೇಳಿ ಡಿಸೈಡ್ ಆಗಲಿಲ್ಲ. ಅದರಲ್ಲೇ ಸ್ವಲ್ಪ ಕ ಅಂದರೆ ಇದಕ್ಕೆಲ್ಲ ತುಂಬ ರೇಟ್ ಜಾಸ್ತಿ ಕಲ್ಲರ್ದಕ್ಕೆ, ಹೂವು ಎಲ್ಲ ಇದ್ದದಕ್ಕೆಲ್ಲ ತುಂಬಾ ಕಲ್ಲರ್. ಇದು ಹೀಗೆ ನಾರ್ಮಲ್ ಇದ್ದದಕ್ಕೆ ಅಷ್ಟೊಂದು ಇಲ್ಲ. ಇದೆಲ್ಲ ನೋಡಿ ಲೈನ್ ಲೈನ್ ಇದ್ದಾಗೆ ಇದು ಕೂಡ ತುಂಬ ಚೆನ್ನಾಗುಂಟು ಬ್ಲ್ಯಾಕಲ್ಲಿ. ಇದರಲ್ಲಿ ನೋಡಿ ಫ್ಲವರ್ ಬಂದ, ಆ ಫ್ಲವರ್ ಕಾಣೋದು ಕೂಡ ಇಲ್ಲ, ಅದು ಹತ್ತಿರದಿಂದ ಹೋಗಿ ನೋಡಬೇಕಷ್ಟೇ. ಮತ್ತು ವೈಟೆಲ್ಲ ಹಾಕಿದರೆ ಸುಮ್ಮನೆ ಅದು ಕಲೆ ಕಲೆ ಎಲ್ಲ ಆಗೋದು ಜಾಸ್ತಿ. ಇದಕ್ಕೆಲ್ಲ ತುಂಬ ಕಾಸ್ಟ್ಲಿ ನಮಗೆ. ಅಂದರೆ ಒಂದು ಜಾಸ್ತಿ ಜಾಸ್ತಿ ರೇಟಿದ್ದಲ್ಲ, ಕಮ್ಮಿ ರೇಟಿದ್ದಲ್ಲ, ಮೀಡಿಯಮದಲ್ಲೇ ಚ ಚೂಸ್ ಮಾಡುವ ಅಂತೇಳಿ ಇದ್ದೇವೆ, ನೋಡಬೇಕು. ಈಗ ಜಸ್ಟ್ ನಾನು ನಿಮಗೆ ಮೇಲಿಂದ ತೋರಿಸ್ತಾ ಇದ್ದೇನೆ, ನಮ್ಮದು ಸೆಲೆಕ್ಷನ್ ಆಗಲಿಲ್ಲ. ನೋಡಿ ಇದು ಲಾಸ್ಟಿದ್ದು ಎಷ್ಟು ದಪ್ಪದಲ್ಲಿ ಇದೆ ಆ ಆಲ್ಬಮ್ ನೋಡಿ, ಒಂದು ಮದುವೆ ಆಲ್ಬಮ್ ಥರ ಟೂ ತೌಸಂಡ್ ಟ್ವೆಂಟಿ ಫೈವದ್ದು.
ನೋಡಿದ್ರಲ್ವಾ ಗೈಸ್, ಆಲ್ಬಮ್ ಯಾವ ರೀತಿ ಇದೆ ಅಂತ. ಇಷ್ಟು ದೊಡ್ಡದಿದೆ, ಕಲರ್ಸ್ ಎಲ್ಲ ತುಂಬ ಚೆನ್ನಾಗೆಲ್ಲ ಇದೆ. ಅದೇ ರೀತಿ ಅವರು ಹೇಳ್ತಾರೆ ಪೇಂಟಿಂಗ್ ಎಲ್ಲ ಯಾವ ರೀತಿ ಬರ್ತದೆ ನೋಡಿ, ಪೇಂಟಿನ ಕಲರ್ ಗೋಡೆಗಳಿಗೆಲ್ಲ ಮತ್ತು ಕೆಳಗಿನ ಟೇಲ್ಸ್ ಕಲರೆಲ್ಲ ಅದರ ಮೇಲೆ ಚಾಯ್ಸ್ ಆಗೋದು, ಆಗ ಚೆನ್ನಾಗಿ ಕಾಣುತ್ತೆ ಅಂತ. ಒಟ್ರಾಶಿ ಸೆಲೆಕ್ಟ್ ಮಾಡಲಿಕ್ಕೂ ಆಗೋದಿಲ್ಲ ಅಂತ ಅವರು ಹೇಳ್ತಾಯಿದ್ರು. ಫೈನಲಿ ಎರಡು ಕಲರ್ ಸೆಲೆಕ್ಟ್ ಮಾಡಿದೆ. ಅದು ನಿಮಗೆ ಆಮೇಲೆ ನಾನು ಅದನ್ನು ಅವರು ಹಾಕುವಾಗ ನಿಮ್ಮ ಜೊತೆ ಶೇರ್ ಮಾಡ್ತೇನೆ.
ಗೈಸ್ ನೋಡಿ, ಈಗ ಆನಿಯನ್ ಪಕೋಡ ಮಾಡ್ತಾ ಇದ್ದೇನೆ. ಈರುಳ್ಳಿಯನ್ನು ನಾನು ಕಟ್ ಮಾಡ್ತಾ ಇದ್ದೇನೆ ಇಲ್ಲಿ. ಮೊನ್ನೆಯಿಂದ ಹಸ್ಬೆಂಡ್ ಹೇಳ್ತಾರೆ ಈರುಳ್ಳಿ ಪಕೋಡ ಪಕೋಡ ಮಾಡಬೇಕಂತೇಳಿ. ಹಾಗಾಗಿ ಇವತ್ತೆಲ್ಲ ಸಾಮಾನು ಐಟಮ್ ಎಲ್ಲ ತಗೊಂಡು ಬಂದಿದ್ದಾರೆ ಅವರು. ಆಗ ಹಾಗೆ ಕೆಲಸದವರು ಕೂಡ ಇದ್ದಾರಲ್ವ, ಅವರಿಗೆ ಕೂಡ ಟೀ ಕೊಡಲಿಕ್ಕಿದೆ ಅಲ್ವಾ, ಹಾಗಾಗಿ ಇವತ್ತು ಮಾಡುವ ಅಂತ.
ಮಾಡ್ತಾ ಇದ್ದೇನೆ. ನೋಡಿ, ಇಷ್ಟು ನೀರುಳ್ಳಿ ತಗೊಂಡಿದ್ದೇನೆ. ಕೆಲಸದವರಿದ್ದಾರಲ್ಲ, ಹಾಗಾಗಿ ನಮಗೆ ಅವರಿಗೆ ಅಂತ ಹೇಳುವಾಗ ಸಾಕಾಗುತ್ತಿಲ್ಲ ಅಂತೇಳಿ ಇಷ್ಟು ತಗೊಂಡಿದ್ದೇನೆ. ಇದಿಷ್ಟು ಸಾಕು. ಕಣ್ಣಲ್ಲಿ ನೀರು ಬರ್ತದೆ, ಮಾತಾಡಲಿಕ್ಕೆ ಆಗೋದಿಲ್ಲ. ಅಂದರೆ ತುಂಬ ಈರುಳ್ಳಿಯನ್ನು ಕಟ್ ಮಾಡಿದೆ ಅಲ್ವಾ, ಸೊ ಹಾಗೆ. ನೋಡಿ, ಇದು ಕಲಸಿ ಎಲ್ಲ ಇಟ್ಟಿದ್ದೇನೆ. ಇನ್ನು ಫಿಫ್ಟೀನ್ ಮಿನಿಟ್ಸ್ ಆಗ್ತಾ ಬಂತು. ಈಗ ಇದನ್ನಿನ್ನು ಫ್ರೈ ಮಾಡುವ. ಇಷ್ಟೊತ್ತು ಬಿಟ್ಟರೆ ಸಾಕು, ನೀರೆಲ್ಲ ಅದರದ್ದು ಬಿಟ್ಟಿದೆ. ನಾನಿಲ್ಲಿ ಫಸ್ಟ್ ಟರ್ನ್ ಹಾಕಿದೆ ಗೈಸ್, ನೋಡಿ ಎಷ್ಟಿದೆ ಇನ್ನು. ಫಸ್ಟ್ ಟರ್ನ್ ಹಾಕಿದಷ್ಟೇ ನೋಡಿ, ಆಗಲಿಲ್ಲ ಇದು. ಕಲರ್ ಚೇಂಜ್ ಆಗಬೇಕಲ್ವ. ಒಂದು ಟರ್ನ್ ಆಯಿತು, ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಸೆಕೆಂಡ್ ಟರ್ನ್ ಸ್ವಲ್ಪ ಜಾಸ್ತಿನೇ ಹಾಕಿದೆ, ಬೇಗ ಬೇಗ ಆಗಲಿ ಅಂತ ಹೇಳಿ.